ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. Tirupati ಸೆಕೆಂಡ್ ಡೇ ವ್ಲಾಗ್ ಆಗಿರ್ತೈತಿ ಇದು. ಈಗ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಮೊಬೈಲ್ ಡೆಪಾಸಿಟ್ ಮಾಡಿಂದ, ಸೊ ನೆಕ್ಸ್ಟ್ 9:30 ಹಂಗೆ ಮೊಬೈಲ್ ಡೆಪಾಸಿಟ್ ಮಾಡಿದ್ವಿ. ಸೊ ಅಲ್ಲಿಂದ ವ್ಲಾಗ್ ಮತ್ತೆ ಕಂಟಿನ್ಯೂ ಮಾಡೇ ಇಲ್ಲ. ಈಗ ಈವ್ನಿಂಗ್ ಮಾಡಕ್ಕಂತೀನಿ. ಮೊಬೈಲ್ ಡೆಲಿವರಿ ಮಾಡೋ ಸೆಂಟರ್ ಎದುರುಗಡೆನೇ ನಿಂತೀನಿ. ಸೊ ಈಗ ಜಸ್ಟ್ ಮೊಬೈಲ್ ಡೆಲಿವರಿ ಮಾಡಿಕೊಂಡೆ. ಆಗ ಒಂದು ಮೊಬೈಲ್ ಡೆಪಾಸಿಟ್ ಮಾಡಿಂದ ಒಂದು 2 ತಾಸಾಗಿಂದ ಮೊಬೈಲ್ ಡೆಲಿವರಿ ಮಾಡೋ ಸೆಂಟರ್ಗೆ ಹೋದೆ. ಇನ್ನೂ ಮೊಬೈಲ್ ಬಂದಿಲ್ಲ ಅಂತಂದ್ರು. ಇನ್ನೂ 1 ಅವರ್ ಬಿಟ್ಟು ಬರ್ರಿ ಅಂದರು. ಫಸ್ಟಿಗೆ ನಿಮ್ಮೆಲ್ಲರಿಗೂ ಒಂದು ಕ್ಲಾರಿಟಿ ಕೊಡ್ತೀನಿ. ಏನಪ್ಪ ಅಂತಂದ್ರೆ, ಮೊಬೈಲ್ ಡೆಪಾಸಿಟ್ ಮಾಡಿಂದ ಏನೆಲ್ಲ ಆಯಿತು ಈವ್ನಿಂಗ್ವರೆಗೂ ಅಂತೇಳಿ. ಮೊಬೈಲ್ ಡೆಪಾಸಿಟ್ ಮಾಡಿಂದ ಸೊ ಈ ರೀತಿಯಾಗಿ ಒಂದು ಟೋಕನ್ ಕೊಡ್ತಾರೆ ನಮ್ಗೆ. ಸೊ ಈ ಟೋಕನ್ ಅವ್ನು ಅಬ್ಸರ್ವ್ ಮಾಡಲಿಲ್ಲ. ಆನಂತರ ಅಬ್ಸರ್ವ್ ಮಾಡಿಂದ ನೋಡಿದ್ರೆ ದರ್ಶನ ನಮ್ಗೆ ನೆಕ್ಸ್ಟ್ ಡೇಗೆ ನಮ್ಮ ಮಾರ್ನಿಂಗ್ 9 ಓ ಕ್ಲಾಕಿಗೆ ಹಿಂಗೆ ಒಂದು ಹಾಲ್ ಒಳಗೆ ಹಾಕ್ಬಿಟ್ರು. ಸೊ ಮಾರ್ನಿಂಗ್ ಅವತ್ತು ನೈಟ್ನ ದರ್ಶನ ಸಿಗಂಗಿಲ್ಲ. ನೆಕ್ಸ್ಟ್ ಡೇ ನೈಟ್ 9 PMಗೆ ದರ್ಶನ ಐತಿ ಅಂತಂದು ಈ ಟೋಕನ್ ಒಳಗಿತ್ತು. ಸೊ ಇವತ್ತು ಫುಲ್ ಡೇ ಆ್ಯಂಡ್ ನಾಳೆನೂ ಫುಲ್ ಡೇ ನಾವು ಇದೇ ಹಾಲ್ನಾಗನ ಒಟ್ಟು ಟೆಂಪಲ್ ಒಳಗನ ಇರ್ಬೇಕೇನೋ ಅನ್ನೋದು ಒಂದು ಟೆನ್ಷನ್ ಸ್ಟಾರ್ಟ್ ಆಯ್ತು. ಏನಪ್ಪ ಇದು, ಮೂರು ಮೂರು ದಿನ ಬೇಕಾ Tirupati ದರ್ಶನ ಮಾಡಕ ಅಂತೇಳಿ. ಸೊ ಅಲ್ಲಿ TV ಒಳಗೆಲ್ಲ ಶೋ ಮಾಡಾಕಂತಿದ್ರು. ಸೊ ಎಕ್ಸಿಟ್ ಆಗಿ ಬೇಕಿದ್ರೆ ರೀ ಎಂಟ್ರಿ ಆಗ್ಬೋದು ಅಂತೇಳಿ. ಸೊ ಓಕೆ, ಎಕ್ಸಿಟ್ ಆಗಿ ಫ್ರೆಶ್ ಅದಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ನಿನ್ನೆ ಎಲ್ಲ ಬಟ್ಟೆ ಎಲ್ಲ ತೊಳೆದಾಕಿ ಒಣಾಕಿದ್ವಲ್ಲ, ಅವೆಲ್ಲ ಎಲ್ಲೆಲ್ಲಿ ಬಿದ್ದವು ಏನು ಅಂತ ಅವನ್ನೆಲ್ಲ ಮಡಚಿಟ್ಟು ಬಂದ್ರಾತು ನಾಷ್ಟ ಗಿಷ್ಟ ಮಾಡ್ಕೊಂಡು ಅಂತಂದು ಎಕ್ಸಿಟ್ ಆದ್ಮೇಲೆ ಎಲ್ಲ ಕೇಳ್ಕೊಂಡು ವಿಚಾರಿಸ್ಕೊಂಡು ಎಕ್ಸಿಟ್ ಆದ್ವಿ. ಅವ್ನು ಬೇಕಿದ್ರೆ 1 ಅವರ್ 2 ಅವರ್ ಬಿಟ್ಟು ಮತ್ತೆ ರೀ ಎಂಟ್ರಿ ಆಗ್ಬೋದು. ನೀವು ಕೊಟ್ಟ ನೈಟ್ 10 ಓ ಕ್ಲಾಕ್ವರೆಗೂ ಟೈಮ್ ಐತೆ ನೋಡ್ರಿ. ಸೊ ಅಷ್ಟರೊಳಗೆ ರೀ ಎಂಟ್ರಿ ಆಗ್ರಿ ಅಂತಂದು, ಓಕೆ ಎಕ್ಸಿಟ್ ಆದ್ರಾತು ಅಂತಂದು ಎಕ್ಸಿಟ್ ಆಗಿ ಮೊದಲು ಮೊಬೈಲ್ ರಿಸೀವ್ ಮಾಡ್ಕೊಳ್ಳೋಣ ಅಂತಂದು ಮೊಬೈಲ್ ರಿಸೀವ್ ಮಾಡ್ಕೊಳಕ್ ಅಂತೇಳಿ ಬಂದ್ವಿ. ಟೆಂಪಲ್ ಲೆಫ್ಟ್ ಸೈಡ್ ಒಳಗನ ಐತಿ ಹೋಗ್ರಿ ಅಂತಂದ್ರು. ಹಂಗ ಕೇಳ್ಕೊಂಡ್ ಕೇಳ್ಕೊಂಡ್ ಬಂದ್ವಿ. ದೂರ ಏನಿಲ್ಲ, ವಾಕಬಲ್ ಡಿಸ್ಟೆನ್ಸ್ನ ಐತಿ. ಸೊ ಕೇಳ್ಕೊಂಬಂದ್ರೆ ಅವ್ರು 1 ತಾಸು ಬಿಟ್ಟು ಬರ್ರಿ, ಇನ್ನು ಮೊಬೈಲ್ ಬಂದಿಲ್ಲ ಅಂತ ಅಂದ್ರು. ಮತ್ತು ನಾವಿರುವಂತಹ ಲಾಕರ್ ರೂಮ್ಗೆ ಹೋಗಿ, ಸೊ ಅಲ್ಲಿ ಪ್ರಸಾದ ಇತ್ತು. ಪ್ರಸಾದ ತಗೊಂಡು ಒಂದೆರಡು ತಾಸು ರೆಸ್ಟ್ ಮಾಡಿದ್ರಾತು ಅಂತ ರೆಸ್ಟ್ ಮಾಡಿ, ನಂತರ ಎಲ್ಲರೂ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ, ಸೊ ಈಗ ಮೊದಲು ಡೈರೆಕ್ಟಾಗಿ ಫಸ್ಟ್ ಬಂದಿದ್ದನ ಮೊಬೈಲ್ ಡೆಲಿವರಿ ಮಾಡ್ಕೊಳ್ಳುವಂಥ ಸೆಂಟರಿಗೆ ಬಂದ್ವಿ. ಸೊ ಅಲ್ಲಿ ಟೋಕನ್ ಕೊಟ್ಟಿರ್ತಾರೆ ಅದನ್ನು ಮೊಬೈಲ್ ಡೆಪಾಸಿಟ್ ಮಾಡುವಾಗ. ಸೊ ಅದ ಟೋಕನ್ನ ಅಲ್ಲಿ ತೋರಿಸಿದಾಗ ಸೊ ಅವರು ಮೊಬೈಲ್ನ ಕೊಡ್ತಾರ. ಸೊ ನನ್ನ ಮೊಬೈಲ್ ನನ್ನ ಕೈಗೆ ಸೇರಿದಾಗ ಅವಾಗ ಒಂದು ರೀತಿ ಸಮಾಧಾನ ಆಯಿತು. ಅಲ್ಲಿ ಮೊಬೈಲ್ ಡೆಪಾಸಿಟ್ ಮಾಡಿದ ಹೆಂಗೋ ಏನೋ ಅಂತೇಳಿ ಒಂದು ಸ್ವಲ್ಪ ಭಯನೂ ಆಗಿತ್ತು. ಫಸ್ಟ್ ಟೈಮ್ ಅಲ್ಲ, ಸೊ ಹಂಗಾಗಿ ಮೊಬೈಲ್ಗೆ ಯಾವುದೇ ರೀತಿ ಏನೂ ತೊಂದರೆ, ಏನೇನು ಪ್ರಾಬ್ಲಮ್ ಆಗಂಗಿಲ್ಲ. ಸೊ ನೀವು ಫಸ್ಟ್ ಟೈಮ್ ನೋಡ್ತಿರೋವಂಥ ವ್ಯೂವರ್ಸು Tirupatiಗೆ ಹೋದಾಗ ಮೊಬೈಲ್ ಡೆಪಾಸಿಟ್ ಮಾಡೋದು ಸ್ವಲ್ಪ ಟೆನ್ಷನ್ ಇತ್ತು ಅಂತಂದ್ರೆ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಸೊ ನನ್ನ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ಕೊಳಕ್ಕಂತೀನಲ್ಲ, ಮೊಬೈಲ್ಗೆ ಏನೂ ತೊಂದರೆ ಆಗಲ್ಲ. ಬಟ್ ಅದು ಡೆಪಾಸಿಟ್ ಮಾಡಿದ ಒಂದು ಟೋಕನ್ ಕೊಡ್ತಾರಲ್ಲ, ಅದೊಂದು ಜಾಗ್ರತೆಯಿಂದ ನಾವು ನೋಡ್ಕೋಬೇಕು, ಎಲ್ಲೂ ಕಳ್ಕೊಬಾರ್ದು.
ಸೊ ಅದೊಂದು ಹುಷಾರಾಗಿ ಇಟ್ಕೊಂಡ್ರೆ ಆಯಿತು. ಅದನ್ನು ತೋರಿಸಿದ್ರೆ ನಮ್ಮ ಮೊಬೈಲ್ ನಮ್ಮ ಕೈಗೆ ಬರ್ತೈತಿ. ಅದು ಕಳ್ಕೊಂಡ್ರೆ ಸಿಗಂಗಿಲ್ಲ ಅಂತಂದು ಅಲ್ಲಿ ಹೇಳ್ತಿದ್ರು. ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ನನಗೆ ಗೊತ್ತಿಲ್ಲ. ಸೊ ನಾನಂಕರ ಆ ಟೋಕನ್ ಹುಷಾರಾಗಿ ಇಟ್ಕೊಂಡು ನನ್ನ ಮೊಬೈಲ್ ನಾನು ಡೆಲಿವರಿ ಮಾಡಿಕೊಂಡೆ. ನೆಕ್ಸ್ಟ್ ಇನ್ನು ತಿರುಪತಿ ದರ್ಶನ ಆಗಿಲ್ಲ ಆ್ಯಕ್ಚುಲಿ ಹೇಳ್ಬೇಕು ಅಂತ ಅಂದ್ರೆ. ಸೊ ಯಾಕಂದ್ರೆ ಎಕ್ಸಿಟ್ ಆಗಿವಲ್ಲ, ಎಕ್ಸಿಟ್ ಆಗಿ ಸಂಜೆ ಮತ್ತೆ ರೀ ಎಂಟ್ರಿ ಆದ್ರಾತು ಅಂತೇಳಿ ಬಟ್ಟೆ ಒಂದು ಹಿಂದಿನ ದಿನ ಸ್ನಾನ ಮಾಡಿದ ಬಟ್ಟೆಗಳೆಲ್ಲ ತೊಳೆದು ಒಣಾಕಿದ್ವಿ. ಸೊ ಸಿಕ್ಕಾಪಟ್ಟೆ ಲಕ್ಷಾಂತರ ಜನ ಬರ್ತಿರೋದ್ರಿಂದ ಅವ್ನ ಬಟ್ಟೆ ಎಲ್ಲ ಎಲ್ಲೆಲ್ಲಿ ಕಿತ್ತು ಒಗ್ದಾರ ಅಂತಂದು, ಸೊ ಅವನ್ನೆಲ್ಲ ತೆಗೆದಿಟ್ಟು ಬಂದ್ರಾತು ಅಂತೇಳಿ ಹೋದ್ವಿ. ಸೊ ನಾವು ಎಲ್ಲಿ ಹಾಕಿದ್ವಿ ಅಲ್ಲೇ ಇದ್ದು, ಬಟ್ ಬಟ್ಟೆ ಅಂಕರ ಒಂದು ಸ್ವಲ್ಪನೂ ಒಣಗಿರ್ಲಿಲ್ಲ. ಮತ್ತು ಬೇರೆ ಕಡೆ ತೆಗೆದು ಹಾಕ್ಬಿಟ್ಟು ಬಂದೆ ಬಟ್ಟೆ ಎಲ್ಲ ಒಣಗಾಕಕ್ಕ ಅಂತೇಳಿ. ಅಲ್ಲೇ ರ್ಯಾಕ್ಸ್ ಎಲ್ಲ ಇದ್ದು, ಸೊ ಅಲ್ಲಿ ಹಾಕಿ ಬಂದೀನಿ. ಇಲ್ಲಿ ತಿರುಪತಿ ಒಳಗೆ ಮೋಡ ಮೋಡ ಇರೋದ್ರಿಂದ ಬಟ್ಟೆಗಳು ಎಲ್ಲೂ ಒಣಗಿಲ್ಲ. ಸೊ ನಾವು ಮಾಡಿದ ತಪ್ಪೇನಂತಂದ್ರೆ ಬಟ್ಟೆ ಮನ್ಯಾಗ ತೊಳೆದು ಹಾಕ್ದವ್ರ ರೀತಿ ತೊಳೆದು ಹಾಕೀವಿ. ಸೊ ಅದು ಮಾಡಬಾರ್ದಿತ್ತು, ಹಂಗೆ ಕಳೆದು ಇಟ್ಕೋಬೇಕಾಗಿತ್ತು ಬ್ಯಾಗ್ ಒಳಗೆ. ಸೊ ಅದೊಂದು ಮಿಸ್ಟೇಕ್ ಮಾಡೀವಿ. 3 ದಿನ ಬೇಕಾಯ್ತು ಅವು ಬಟ್ಟೆಗಳೆಲ್ಲ ಒಣಗಾಕ, ಫಸ್ಟ್ ಡೇ ತೊಳೆದು ಹಾಕಿದ ಬಟ್ಟೆ. ಸೊ ನೆಕ್ಸ್ಟ್ ಈಗ ನೋಡ್ರಿ, ಟೆಂಪಲಿಗೆ ಬಂದ್ವಿ. ಬಂದ ಕೂಡಲೇ ಅಲ್ಲಿ ಬೇಲ್ಪುರಿ ಎಲ್ಲ ಇದ್ವು, ಅವನ್ನೆಲ್ಲ ನೋಡಿ ತಿನ್ನಬೇಕು ಅಂತೇಳಿ ಅನ್ನಿಸ್ತು. ಬೇಲ್ಪುರಿ ತಿಂದ್ವಿ. ಆ್ಯಂಡ್ ತಮ್ಮನೂ ಒಂದು ಆಂಜನೇಯ ಕೇಸರಿ ತೊಗೊತೀನಿ ಅಂತ ಅಂದ, ಕೇಸರಿ ತಗೊಂಡ. ಸೊ ನೆಕ್ಸ್ಟ್ ಇಲ್ಲಿ ಟೆಂಪಲಿಗೆ ಬಂದ್ವಿ ನೋಡ್ರಿ. ಮೇನ್ ಏನು Tirupati Venkateshwara temple outside ಮಾತ್ರ ಇದು, ಒಳಗಿನ್ನೂ ದರ್ಶನ ಆಗಿಲ್ಲ ನಮಗ. ಸೊ ಇದು ಔಟ್ ಸೈಡ್ ಎಲ್ಲ ವ್ಯೂ ಎಲ್ಲ ನೋಡ್ಕೊಂಡು ಒಂದಷ್ಟು ಫೋಟೋಸ್ ವಿಡಿಯೋಸ್ ತಗೊಳೋಣ ಅಂತೇಳಿ. ಡೇ ಟೈಮ್ನಾಗ ಈಗ ಫೋಟೋಸ್ ಕ್ಲಾರಿಟಿ ಚಲೋ ಬರ್ತಾವಲ್ಲ, ಸೊ ಹಾಗಾಗಿ ನಮಗೆ ನೈಟ್ ಏನಾರ ದರ್ಶನ ಸಿಕ್ತು ಅಂತಂದ್ರೆ ಅವಾಗ ನೈಟ್ ಔಟ್ ಸೈಡ್ ಬರ್ತೀವಿ. ಸೊ ಅವಾಗ ಫೋಟೋಸು ವಿಡಿಯೋಸು ಅಷ್ಟಾಗಿ ಚಲೋ ಬರಂಗಿಲ್ಲ. ಡೇ ಟೈಮ್ನಾಗ ಕ್ಲಾರಿಟಿ ಇದ್ದಷ್ಟು ನೈಟ್ ಟೈಮ್ನಾಗ ಅಷ್ಟು ಇರಂಗಿಲ್ಲ ನೋಡ್ರಿ. ಲೈಟಿಂಗ್ ಡೆಕೋರೇಷನ್ ಇರ್ತೈತಿ. ಸೊ ಹಾಗಾಗಿ ಹೆಂಗಿದ್ರೆ ಈಗ ಬಂದೀವಿ, ಇಲ್ಲೇ ಎಲ್ಲ ಫೋಟೋಸ್ ತೊಗೊಂಡು ಅಂತಂದು ಫೋಟೋಸ್ ತೊಗೊಂಡ್ವಿ. ಹಂಗೆ ಇಲ್ಲೊಂದು ಆಂಜನೇಯನ ಟೆಂಪಲ್ ಇತ್ತು. ಅಲ್ಲೇ ಎಲ್ಲರೂ ದೇವರಿಗೆ ಗಂಧದ ಕಡ್ಡಿ ದೀಪ ಅದು ಹಚ್ಚಕಂತಿದ್ರು. ಆ್ಯಂಡ್ ತುಪ್ಪದ ಪಂಕ್ತಿನೂ ಎಲ್ಲ ಮಾರಕ್ಕೆ ಇಟ್ಟಿದ್ರು. ಸೊ ಎಲ್ಲರೂ ಅವನ್ನ ತೊಗೊಂಡು ತೊಗೊಂಡು ಹಚ್ಚಕಂತಿದ್ರು. ಸೊ ನಾವು ಹಚ್ಚೋಣ ಅಂತಂದು ನಾವು ಹಚ್ಚಕಂತೀವಿ ನೋಡ್ರಿ. ತುಪ್ಪದ ದೀಪ ಹಚ್ಚೋದು ನೋಡಿದು ತಿಮ್ಮಪ್ಪಗ ತುಪ್ಪದ ದೀಪ ಹಚ್ಚೋದದ. ಪಂಕ್ತಿ ರೆಡಿ ಮಾಡಿಟ್ರ. ಸೊ ನೋಡ್ರಿ, ಈಗ ಹಸ್ಬೆಂಡ್ ತುಪ್ಪದ ದೀಪ ಹಚ್ಚಕತ್ತಾರ ಇಲ್ಲಿ. ವೆಂಕಟರಮಣ ಗೋವಿಂದ ಗೋವಿಂದ ಹರೇ ಗೋವಿಂದ. ಹಾ, ಬೆಳಗ್ತೀವಿ. ಸುಡ್ತೈತಿ. ನಾನು ಬೆಳಗ್ತೀನಿ, ನಾನು ಬೆಳಗ್ತೀನಿ.
ಓಂ ಆಂಜನೇಯ ನಮಃ.
ಸೊ ಇಲ್ಲಿ ಮ್ಯಾಲೆ ನಿಂತು ನೋಡಿದಾಗ Tirupati Venkateshwara temple full over all look ಈ ರೀತಿಯಾಗಿ ಕಾಣಿಸುತ್ತೆ ನೋಡ್ರಿ. ಚಲೋ ಐತಿ ನೋಡಕ್ಕೆ, ಈ ರೀತಿಯಾಗಿ ಕಾಣಿಸುತ್ತೆ ನೋಡ್ರಿ. ಇಲ್ಲಿ ಫೋಟೋಗ್ರಫಿನೂ ಮಾಡಿ ಕೊಡ್ತಾರ, ಕ್ಯಾಮ್ರಾಮ್ಯಾನ್ಸ್ ಎಲ್ಲ ನಿಂತಿರ್ತಾರ, ಬೇಕಾದವರು ಫೋಟೋಸು ತಗೊಂಡು ಫ್ರೇಮ್ ಮಾಡಿಸ್ಕೋಬೋದು. ಹಾ, ಸ್ಟೇಜ್ ಹಾಕ್ಯಾರ, ಆರಾಮಿಲ್ಲೆಲ್ಲ ವಿಶ್ರಾಂತಿ ತಗೊಳಕತ್ತಾರ. ಸೊ ಈಗ ನೋಡಕಂತಿರಲ್ಲ ಫ್ರೆಂಡ್ಸ್, ಇದು Tirupati Venkateshwara ಟೆಂಪಲ್ ಏನೈತಲ್ಲ, ಸೊ ಅದರ ಆವರಣದಾಗ ಇರುವಂಥದ್ದು. ಸೊ Tirupati ಮೂರ್ತಿ ಟೆಂಪಲ್ ಒಳಗೆ ಯಾವ ರೀತಿಯಾಗಿ ಐತಿ, ಸೊ ಅದನ್ನ ಇಲ್ಲಿ ರೀಕ್ರಿಯೇಟ್ ಮಾಡ್ಯಾರ ಅಂತಂದು ಸೊ ಅಲ್ಲೆಲ್ಲ ಹೇಳಾಕಂತಿದ್ರು. ಡಿಟ್ಟೋ ಹಂಗೆ ಏನು ಇರಂಗಿಲ್ಲ, ಸ್ವಲ್ಪ ಏನಾದರೂ ಡಿಫ್ರೆನ್ಸ್ ಇರ್ತೈತಿ. ಸೊ Tirupati Venkateshwara ಟೆಂಪಲ್ ಒಳಗಿರುವಂಥದ್ದು ಫುಲ್ ಬಂಗಾರದೊಳಗನ ಐತಿ ಅಂತಂದು ಹೇಳ್ತಿರ್ತಾರ. ನಮ್ಮ ಭಾರತದೊಳಗನ ನಂಬರ್ 1 ಶ್ರೀಮಂತ ದೇವಾಲಯ Tirupati Venkateshwara ಟೆಂಪಲ್ ನೋಡ್ರಿ ಫ್ರೆಂಡ್ಸ್. ಸೊ ಅಷ್ಟು ದೊಡ್ಡ ದೇವಸ್ಥಾನ ಅಂತಂದು ಹೇಳ್ಬೋದು. ಈ Tirupati Venkateshwara ದರ್ಶನ ತಗೊಳಕ ಜನ ಎಲ್ಲೆಲ್ಲಿದ್ದನ ಬರ್ತಾರ, ಹೊರ ರಾಜ್ಯದಿಂದ ಬರ್ತಾರ, ಹೊರ ದೇಶದಿಂದ ಬರ್ತಾರ. ಸೊ ಅಷ್ಟು ದೊಡ್ಡ ಫೇಮಸ್ ದೇವಾಲಯ ನೋಡ್ರಿ. ಸೊ ನಾವು ಫೈನಲಿ ಬಂದೀವಿ. ನಾವು ಎಷ್ಟೊಂದು ವರ್ಷಗಳಿಂದ ಬರಬೇಕು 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 ಅಂತಂದು ಅಂದ್ಕೊಂಡಿದ್ವಿ. ಸೊ ಫೈನಲಿ Tirupati Venkateshwara ನಮ್ಮನ್ನು ಈ ವರ್ಷ ಕರ್ಸ್ಕೊಂಡ್ರು ನೋಡ್ರಿ. ಸೊ ಇನ್ನೂ ದರ್ಶನ ತಗೊಂಡಿಲ್ಲ, ದರ್ಶನ ಒಂದು ತಗೋಬೇಕು. ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಎಲಿಫೆಂಟ್ ಅದಾವು. ಏನು ಫೋಟೋಸ್ ತೆಗೆಸ್ಕೊಳಕ ನಿಲ್ಸಿದಾರೋ ಏನೋ ಗೊತ್ತಿಲ್ಲ. ನೋಡ್ರಿ, ಫುಲ್ ಓವರ್ ಆಲ್ ಟೆಂಪಲ್ ಯಾವ ರೀತಿ ಆಗೈತೆ ಅಂತ ನೋಡ್ತಿರ್ಬೋದು. ವೆಂಕಟರಮಣ ಗೋವಿಂದ ಗೋವಿಂದ ಹರ ಗೋವಿಂದ ವೆಂಕಟರಮಣ ಗೋವಿಂದ. ಏನ್ ತಗೊಳ್ಳೋದು? ಏನಣ್ಣ ಐತಿ ಇಲ್ಲಿ?
ಮಿರ್ಚಿ ಐತಿ.
ಇದೇನೋ ಸ್ಪೆಷಲ್ ಆಗೈತಿ ನೋಡಿ ಇಲ್ಲಿ. ಮಸಾಲ ಮಿರ್ಚಿ.
ಸೊ ಬರ್ರಿ ಫ್ರೆಂಡ್ಸ್, ಮಸಾಲಾ ಮಿರ್ಚಿ ತಿನ್ನೋಣ ಅಂತ ಇಲ್ಲಿ ಟೆಂಪಲ್ ಒಳಗ, ತಿರುಪತಿಯಲ್ಲಿ ಸ್ಪೆಷಲ್. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಇದು ಒಂದು ನೋಡ್ರಿ ಮಿರ್ಚಿ ಬಜ್ಜಿ. ಸೊ ನೀವೆಲ್ಲ ನೋಡ್ತಿರೋ ವ್ಯೂವರ್ಸ್ಗೆ ಗೊತ್ತಿರ್ತೈತಿ. ಸೊ ಅದ ಮಿರ್ಚಿ ಬಜ್ಜಿಗೆ ಸ್ವಲ್ಪ ಮಸಾಲ ಎಲ್ಲ ಹಾಕಿ, ಸೊ ಇದು ಇವಾಗೆಲ್ಲ ಇದೊಂದು ಟ್ರೆಂಡ್ ಆಗೈತಿ. ಸೊ ನಾನು ಒಮ್ಮೆ ಟೇಸ್ಟ್ ಮಾಡಿರ್ಲಿಲ್ಲ ಈ ಮಸಾಲ ಮಿರ್ಚಿ ಬಜ್ಜಿನ. ಸೊ ಇದು ಫಸ್ಟ್ ಟೈಮ್ ತಿನ್ನಕಂತೀನಿ, ಅದು ತಿರುಪತಿ ಒಳಗೆ. ಸೊ ಇದೊಂದು ಮೆಮೊರೇಬಲ್ ಆಗಿ ಉಳ್ಕೊಳ್ತೈತಿ ನೋಡ್ರಿ. ನಾನು ಮಸಾಲ ಮಿರ್ಚಿ ಬಜ್ಜಿನ ಫಸ್ಟ್ ಟೈಮ್ ಎಲ್ಲಿ ತಿಂದಿದ್ದು ಅಂತಂದ್ರೆ ತಿರುಪತಿ ವೆಂಕಟೇಶ್ವರ ಟೆಂಪಲ್ ಒಳಗೆ ಅಂತಂದು. ಸೊ ನೀವು ಮಸಾಲ ಮಿರ್ಚಿ ಬಜ್ಜಿನ ಫಸ್ಟ್ ಟೈಮ್ ಯಾವ ಪ್ಲೇಸ್ ಒಳಗೆ ತಿಂದಿರ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡ್ರಿ, ನೆಕ್ಸ್ಟು ಈಗ ರೂಮ್ ಕಡೆ ಹೊಂಟಿವಿ. ಲಾಕರ್ ಒಳಗೆ ಮೊಬೈಲ್ ಇಟ್ಟು ಬರಬೇಕು. ಸೊ ಮೊಬೈಲ್ ರಿಸೀವ್ ಮಾಡ್ಕೊಂಬಂದ್ವಲ್ಲ, ಅಲ್ಲಿ ಮೊಬೈಲ್ ಒಳಗೆ ಅಲೋ ಇಲ್ಲ. ಸೊ ಹಾಗಾಗಿ ಮತ್ತೆ ರೂಮ್ಗೆ ಹೋಗಿ ಮೊಬೈಲ್ ಇಟ್ಟು ಬರೋಣ ಅಂತ ಹೊಂಟೀವಿ ನಾನು ಮತ್ತು ಹಸ್ಬೆಂಡ್. ಸೇಸ್ ನೋಡ್ರಿ ಫ್ರೆಂಡ್ಸ್, ಈಗ ತಿಮ್ಮಪ್ಪನ ದರ್ಶನ ತಗೊಳಕ್ಕೆ ಇಲ್ಲಿ ಮೇನ್ ಎಂಟ್ರೆನ್ಸ್ ಐತೆ ನಾ ಏನೈತಲ್ಲ ಫ್ರೆಂಡ್ಸ್. ಸೊ ಈಗ ಅಲ್ಲಿ ಬಂದ್ವಿ. ಇಲ್ಲಿನೂ ತಿಮ್ಮಪ್ಪನ ಸ್ಟ್ಯಾಚು ಐತಿ, ಬರ್ರಿ ನೋಡೋಣ. ನೆನ್ನೆ ಇದು ಇಲ್ಲೆಲ್ಲ ಫೋಟೋಸ್ ತಗೊಳಕ್ ಆಗಿಲ್ಲ ನಮ್ಗೆ, ಹಂಗ ಅವಸರದ ಹಂಗ ಹೋದ್ವಿ. ಸೊ ನೋಡ್ರಿ.
ನೀ ಮುದುಕಿ ಅದಕ್ಕೆ ಹಿಡ್ಕೊಂಡು ಹೊಂಟೀನಿ.
ಹ್ಞೂ, ನಾ ಮುದುಕಿ, ನೀನ?
ನಾನು ನಿನ್ಗೆ ಹೆಂಗ್ ಕಾಣ್ತೀನಿ?
ನೀನು ಮುದುಕ, ಮುದುಕಿ ಗಂಡೇನ? ಮುದುಕಿ ಗಂಡೇನ? ಮುದುಕ ನೋಡಿ, ನಾ ಮುದುಕಿ ಅಂತ ಅದಕ್ಕೆ ಕೈ ಹಿಡ್ಕೊಂಡ್ ಕರ್ಕೊಂಡ್ ಹೋಕಾರ ಅಂತ. ಇಲ್ಲಿ ಪ್ರಸಾದ ಐತಿ ನೋಡ, ಅನ್ನ ಪ್ರಸಾದ ಅಂತ ಐತಿ, ಅನ್ನ ಪ್ರಸಾದ ಅಂತೇಳಿ. ಅಲ್ಲೆಲ್ಲ ಅಲ್ಲೆಲ್ಲ ಪ್ರಸಾದ ಇರ್ತಾವ ನೋಡ್ರಿ. ಊಟದ್ದೇನು ಚಿಂತೆ ಇಲ್ಲ, ಎಲ್ಲ ಆರಾಮ ಮಸ್ತ್ ಊಟ ಮಾಡ್ಬೋದು. ಹೊರಗ ಔಟ್ ಸೈಡ್ ಊಟ ಮಾಡ್ಬೇಕಂತ ಏನಿಲ್ಲ ಹೋಟೆಲ್ ಒಳಗ. ಇಲ್ಲಿ ಎಲ್ಲಾ ಕಡೆ ಅಲ್ಲೆಲ್ಲ ಅಲ್ಲೆಲ್ಲ ಬಸ್ ಸ್ಟಾಪ್ ಹತ್ರನೇ ಊಟ ಇರ್ತೈತಿ. ಎಲ್ಲ ಒಟ್ಟ ಪ್ರಸಾದದ ವ್ಯವಸ್ಥೆ ಅಂತೂ ಚೆನ್ನಾಗ್ ಮಾಡ್ಯಾರ ಇಲ್ಲೇ. CR ಆಫೀಸಿಂದ ಟೆಂಪಲ್ ಬಾ ದೂರ ಇಲ್ಲ ಇಲ್ಲ.
ದೂರ ಇಲ್ಲ.
ಇದಕ್ಕೆ ಎಷ್ಟೈತಿ ಅಂದ್ರೆ ನಾವು ಫಸ್ಟ್ ಟೈಮ್ ಬಂದೀವಲ್ಲ, ಇದು ಭಾಳ ದೂರ ಐತಿನ, 2 ಕಿಲೋಮೀಟರ್ 1 ಕಿಲೋಮೀಟರ್ ಅಂತಂದು ಹೇಳಿದ್ರು.
1 ಕಿಲೋಮೀಟರ್.
ನಡ್ಕೊಂಡು ಹೋಗ್ಬೋದು ನೋಡ್ರಿ, ವಾಕೇಬಲ್ ಡಿಸ್ಟೆನ್ಸ್ ಐತಿ. ಸೊ ಇವತ್ತು ಗೊತ್ತಾತಮ್ಮ, ನಿನ್ ಗೊತ್ತಾಗಿಲ್ಲ ಅಷ್ಟು, ಇವತ್ತು ಗೊತ್ತಾಯ್ತು.
ಎಲ್ಲ ಹತ್ರ ಅದಾವು, ದಾರಿ ತಪ್ಪಿಸಿ ಬಿಡ್ತಾರ ನಮಗ.
ಹ್ಞೂ, ಇಲ್ಲಿಂದ ಇಲ್ಲಿ ಏಟೈತಿ ನೋಡೋದು. ಅಲ್ಲೇನೋ ಗ್ರೀನ್ ಕಲರ್ ಬೋರ್ಡ್ ಕಾಣಕತ್ತಲ್ಲ ಅದ.
ಹೌದು.
ಸೊ ಈಗೇನು ಎಂಟ್ರಿ ಅದಲ್ಲ ಫ್ರೆಂಡ್ಸ್, ಇದು CR office ನೋಡ್ರಿ. ಇಲ್ಲೇ ರೂಮ್ಸ್ ಎಲ್ಲ ಬುಕ್ ಮಾಡೋದು. ಬಟ್ ನಿನ್ನೆ ಹಸ್ಬೆಂಡ್ ಇಲ್ಲೇ ಒಂದು ಏನಿಲ್ಲ ಅಂದ್ರೆ ಒಂದು 2 ತಾಸು ಕುಂತು ರೂಮ್ ಬುಕ್ ಮಾಡಿದ್ರು. ರೂಮ್ ಏನು ಬುಕ್ ಆಗಲಿಲ್ಲ. ಸೊ ಹಾಗಾಗಿ ಫ್ರೀ ಲಾಕರ್ಸ್ ಇರ್ತಾವಲ್ಲ, ಸೊ ಅಲ್ಲೇ ದೊಡ್ಡ ಹಾಲ್ ಒಳಗೆ ಅಲ್ಲೇ ಅದೀವಿ. ಅಲ್ಲೇ ಕ್ಯೂ ಹಚ್ಕೊಂಡು ಲಾಕರ್ ತಗೊಂಡು ಅದೀವಿ. ಇಲ್ಲೇ ಇಲ್ಲೇ ನೋಡ್ರಿ, ಇಲ್ಲೇ ಕ್ಯೂ ಹಚ್ಚೋದು.
ಉಂಡಿ.
ಉಂಡಿ ತಗೊಂಡಿದ್ದಿಲ್ಲ, ಬ್ಯಾಗ್ನಾಗ ಇಟ್ಕೊಂಡೈತಿ.
ಅವನ ತಗೊಂಡಿದ್ದನ ಫಸ್ಟ್ ಒಳಗ.
ಇಲ್ಲ, ಇಟ್ಕೊಂಡಿದ್ ಬ್ಯಾಗ್ನಾಗ.
ಇವನು ಇಲ್ಲಿ ಬ್ಯಾಗ್ ಇಲ್ಲೇ ಇಟ್ಟೋಗುದು.
ಇಲ್ಲ, ತಗೊಂಡ್ ಹೋಗುನು.
ಅದು ಬಿಡುದಿಲ್ಲ ಅಂದ್ರ ಅವರು.
ಬಿಡಲ್ಲ ಅಂದ್ರ?
ಬ್ಯಾಗ್ ಬಿಡಲ್ಲ ಅಂದ್ರ.
ಮತ್ ಮಂದಿ ಎಲ್ಲ ತಗೊಂಡಾರಲ್ಲ.
ಅದು ವೆನಿಟಿ ಬ್ಯಾಗ್ನ್ಯಾಗ ಆದ್ರ ನಡೀತಿ.
ಹಾ.
ಬ್ಯಾಗ್ ಆಗತ್ತಲ್ಲ.
ಹಾ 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 ವೆನಿಟಿ ಬ್ಯಾಗ್ನ ತಗೋಣ ಹಂಗಾದ್ರ. ಒಂದ್ ಇನ್ನೊಂದ್ ಐತಲ್ಲ.
ಸಣ್ಣದು ಅಲ್ಲಿ ಐತಿ.
ಇನ್ನೊಂದ್ ಐತಲ್ಲ ಸಣ್ಣದು ಇದಕ್ಕಿಂತ.
ಅದೇ ಅದೇ ದೊಡ್ಡದಾಗತ್ತ.
ಇದು ಇದಕ್ಕಿಂತ ದೊಡ್ಡದೈತಿಲ್ಲ ಒಟ್ಟದು.
ಅದ್ರಾಗ ಏನೇನು ಹಿಡಿತೈತಿ?
ನೆಕ್ಸ್ಟ್ ಈಗ ಇಲ್ಲಿಂದ ವ್ಲಾಗ್ ಕಂಟಿನ್ಯೂ ಆಗಲ್ಲ ನೋಡ್ರಿ ಫ್ರೆಂಡ್ಸ್. ಯಾಕಂತಂದ್ರೆ ಈಗ ಮೊಬೈಲ್ ಇಲ್ಲಿ ರೂಮ್ ಒಳಗ ಲಾಕರ್ ಒಳಗೆ ಇಟ್ಟು ಹೋಕ್ಕಿವಿ. ಸೊ ಹಂಗಾಗಿ ನಾಳೆ ಬೆಳಗ್ಗೆನ ಇನ್ನ ನಮ್ಗ ನೋಡ್ರಿ ಬಂತ ಇಲ್ಲೇ. ಇಲ್ಲೇನೈತಲ್ಲ ಇಲ್ಲೇ ಇವಾಗ ಹಾಲ್. ಸೊ ಇಲ್ಲೇ ಫ್ರೀ ಲಾಕರ್ಸ್ ಅದಾವು. ಇಲ್ಲೇ ಮೊಬೈಲ್, ಬ್ಯಾಗ್, ಸ್ನಾನ ಎಲ್ಲ ಫ್ರೆಶ್ ಆಗೋದೆಲ್ಲ ಇಲ್ಲೇ. ಪ್ರಸಾದನು ಇಲ್ಲೇ ಇಲ್ಲೇ ಕೊಡ್ತಾರೆ ಪ್ರಸಾದ ಹಿಂದ. ಸೊ ನಾಳೆ ಬೆಳಗ್ಗೆನ ನಮ್ಮ ಕೈಗಿನ ಮೊಬೈಲ್ ಸಿಗೋದು. ಇನ್ನು ಒಳಗೆ ಹೋಗಿ ಲಾಕ್ ಆಗ್ಬಿಡ್ತೀವಿ ಈಗ ದೇವಸ್ಥಾನದೊಳಗ. ಕ್ಯೂ ಹಚ್ಬೇಕು ಈಗ. ನೋಡ್ರಿ, ಹಾಲ್ ನಂಬರ್ 1 ಸಿಕ್ಕೈತಿ ನಮಗ. ಇದ ಹಾಲ್ ಒಳಗನ ಈಗ ನಮ್ಗ ಲಾಕರ್ ಸಿಕ್ಕೈತಿ. ಸೊ ಇಲ್ಲೇ ಈಗ ಬ್ಯಾಗ್ ಮೊಬೈಲ್ ಇಟ್ಟು ಹೋಗೋದು. ನೋಡ್ರಿ ಹೆಂಗೈತಿ ನೋಡ್ರಿ. ಎಲ್ಲ ರೆಸ್ಟ್ ಮಾಡಕಂತಾರ. ದರ್ಶನ ತಗೊಂಡವ್ರು ದರ್ಶನ ತಗೊಂಡು ನಮಗ ಲಾಕರ್ ನಂಬರ್ 18 ಮತ್ತ 16 ಸಿಕ್ಕೈತಿ.
ಅಲ್ಲಿ ಅದು ಚೆವಿ ತಂದಿಲ್ಲ ನೀನು ಇದನ್ನ.
ಸೊ ನೋಡ್ರಿ, ಲಾಕರ್ ಈ ರೀತಿಯಾಗಿರ್ತೈತಿ. ಲಾಕರ್ ನಂಬರ್ 16 ಮತ್ತ 18 ಎರಡು ಲಾಕರ್ ತಗೊಂಡಿವಿ ನಾವು. ಸೊ ಒಂದ ಲಾಕರ್ ಸಾಲಲ್ಲ ಅಂತ ಹೇಳಿ. ನೆಕ್ಸ್ಟ್ ನೋಡ್ರಿ, ಈಗ ಹಸ್ಬೆಂಡ್ ಡ್ರೆಸ್ ಚೇಂಜ್ ಮಾಡಿದ್ರಿ, ಯಾಕಂದ್ರ ಜೀನ್ಸ್ ಅಲೋ ಇಲ್ಲ. ಸೊ ಹಂಗಾಗಿ ಪಂಚೆ ಹಾಕೊಂಡ್ರು ನೋಡ್ರಿ. ಅಲ್ಲಿನೂ ನೈಟ್ ಆಗುತ್ತ, ಬರನೆಲ್ಲಗನ ಉಳ್ಳಾಡೋದು. ಯಾವ ಬ್ಯಾಗು ಗೀಗು ಏನೂ ಅಲೋ ಇಲ್ಲ. ನಾವು ಒಂದ್ ಬ್ಯಾಗ್ ತಗೊಂಡಿದ್ವಿ ಹಾಸಿಗೆ ಹಾಸ್ಕೊಂಡ. ಮತ್ ನೈಟ್ ಇವತ್ ನೈಟ್ ಎಲ್ಲ ಅಲ್ಲೇ ಸ್ಟೇ ಆಗೋದು, ಹೌದ ಟೆಂಪಲ್ ಒಳಗನ ಸ್ಟೇ ಆಗೋದು ಇವತ್ತ. ಒಂದ್ ದೊಡ್ಡ ಹಾಲ್ನಾಗ ಬಿಟ್ಬಿಡ್ತಾರ ಇವತ್ತು ಒಂದಿನ. ಏನ್ ನಾಳೆ ಬೆಳಗ್ಗೆ ದರ್ಶನ ಆಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ ಏನೇನ್ ಆಗತ್ತ ಅಂತೇಳಿ. ಬಟ್ ಅದು ಟೋಕನ್ ಕೊಟ್ಟಿರ್ತಾರ ನಮಗ. ಸೊ ಆ ಟೋಕನ್ ಒಳಗ ನಾಳೆ 9 ಗಂಟೆಗೆ ಐತ್ ನೋಡ್ರಿ ದರ್ಶನ. ತೋರಿಸ್ತೇನೆ, ಗಪ್ಪ ತೋರಿಸ್ತೇನೆ.
ಇದ ನೋಡ್ರಿ ತಿರುಪತಿ ವೆಂಕಟೇಶ್ವರ ದರ್ಶನದ ಟೋಕನ್. ಸೊ ಇದು ಇದ್ರ ಮಾತ್ರ ನಮಗ ಒಳಗ ತಿರುಪತಿ ವೆಂಕಟೇಶ್ವರನ ದರ್ಶನ ಆಗ್ತೈತಿ. ಸೊ ಇಲ್ಲಿ ಇದಿಲ್ಲ ಅಂತಂದ್ರ ಆಗಂಗಿಲ್ಲ. ಪ್ರತಿ ಒಬ್ರಿಗೂ ಸೊ ಇದು ಇರ್ಲೇಬೇಕು. 12 ವರ್ಷದ ಒಳಗಿರುವಂತ ಮಕ್ಕಳಿಗೆ ಮಾತ್ರ ಫ್ರೀ ಆಗಿ ಬಿಡ್ತಾರ. ಸೊ 12 ವರ್ಷದ ಮೇಲ್ಪಟ್ಟವರಿಗೆ ಸೊ ಈ ರೀತಿ ಆಧಾರ್ ಕಾರ್ಡ್ ತೋರಿಸಿ ಈ ರೀತಿ ಸರ್ವದರ್ಶನಂ ಟಿಕೆಟ್ ತಗೋಬೇಕಾಗತ್ತೆ ನೋಡ್ರಿ. ಟೋಕನ್ನು ಸ್ಲಾಟೆಡ್ ಸರ್ವದರ್ಶನಂ ಟಿಕೆಟ್. ಸೊ ಅದನ್ನ ತಿರುಪತಿ ಒಳಗನ ತಗೊಂಡ್ ಬರ್ಬೇಕಾಗತ್ತೆ. ಇದು ಓನ್ಲಿ ಸರ್ವದರ್ಶನಂ ಟಿಕೆಟ್, ಇದು ಫ್ರೀ ಟಿಕೆಟ್ ಇದು.
ಸೊ ಒಂದು VIP ticket, ಇನ್ನೊಂದು ಸ್ಲಾಟೆಡ್ ಸರ್ವದರ್ಶನಂ ಟಿಕೆಟು, ಇನ್ನೊಂದು 300 ರುಪೀಸ್ ಕೊಟ್ಟು ಟಿಕೆಟ್ ಇರುತ್ತೆ. ಸೊ ಅದೊಂದು. ಆ್ಯಂಡ್ ಇನ್ನೊಂದು ನಾವು ತೊಗೊಂಡಿವಲ್ಲ ಫ್ರೀ ಸರ್ವದರ್ಶನಂ ಟಿಕೆಟು. ಸೊ ಟೋಟಲು ಫೋರ್ ಟೈಪ್ ಐತಿ ನೋಡ್ರಿ ತಿರುಪತಿ ವೆಂಕಟೇಶ್ವರ ದರ್ಶನ ತಗೊಳಕ. ಸೊ ಇದ್ರೊಳಗೆ ನೀವು ನಮಗೆ ಯಾವ್ದು ಅನುಕೂಲ ಆಗತ್ತ, ಸೊ ಅದನ್ನು ನಾವು ದರ್ಶನ ತಗೋಬೋದು. ನಮ್ಮಂಥ ಮಿಡಲ್ ಕ್ಲಾಸ್ ಅವರು ಹೆಚ್ಚಾಗಿ ಒಂದು ಫ್ರೀ ದರ್ಶನ ತಗೊಂತಾರ, ಇಲ್ಲ ಅಂತ ಅಂದ್ರೆ ಸ್ಲಾಟೆಡ್ ಸರ್ವದರ್ಶನಂ ಟಿಕೆಟ್ ಕೊಟ್ಟು. ಸೊ ಈ ರೀತಿಯಾಗಿ ಟೂ ಟೈಪ್ ನಮ್ಗೆ ಅನುಕೂಲ ಆಗುತ್ತಂತಂದು ಹೇಳ್ಬೋದು. ಏನೋ ಒಂದು ಸ್ವಲ್ಪ ಇನ್ನೂ ತಕ್ಕ ಮಟ್ಟಿಗೆ ಚೆನ್ನಾಗಿದ್ದಾರೆ ಅಂತಂದ್ರೆ ಅವರು 300 ರುಪೀಸ್ ಕೊಟ್ಟು ವೆಂಕಟೇಶ್ವರ ದರ್ಶನ ತಗೋಬೋದು. ಆ್ಯಂಡ್ ಇನ್ನೊಂದು ಏನಂದ್ರೆ ನಮ್ಗೆ ಸರ್ವದರ್ಶನಂ ಟಿಕೆಟ್ ಟೋಕನ್ ಏನು ಕೊಡ್ತಾರಲ್ಲ, ಸೊ ಅದ್ರೊಳಗೆ ನಮ್ಗೆ ಯಾವ ಡೇಟ್, ಯಾವ ಟೈಮಿಂಗ್ ದರ್ಶನ ಆಗುತ್ತ ಅನ್ನೋದನ್ನ ಟೈಮಿಂಗು ಡೇಟು ಕೊಟ್ಟಿರ್ತಾರ. ಸೊ ಆ ಟೈಮಿಂಗ್ ಪ್ರಕಾರ ನೋಡಕ್ ಹೋದ್ರೆ ನಾವು 20ಗೆ ಕ್ಯೂ ಒಳಗೆ ನಿಂತಿದ್ದು, 21ಗೆ ನಮಗೆ ಅದು ಟೋಕನ್ ಸಿಕ್ಕಿದ್ದು. ಅದು ಮಾರ್ನಿಂಗ್ 9 ಓ ಕ್ಲಾಕಿಗೆನ ಸಿಕ್ಕೈತಿ. ಅದ್ರದ್ದು ನೆಕ್ಸ್ಟ್ ಡೇ 22 ನೈಟ್ 9 ಓ ಕ್ಲಾಕಿಗೆ ದರ್ಶನ ಐತಿ ಅಂತಂದು ಅದ್ರ ಟೈಮಿಂಗ್ ಕೊಟ್ರ. ಸೊ ಅದನ್ನ ನೋಡಿ ಒಂದ್ ಸ್ವಲ್ಪ ನಾವು ಯಾಮಾರಿದ್ವಿ, ಮೋಸ ಹೋದ್ವಿ, ದಾರಿ ತಪ್ಪಿದ್ವಿ ಅಂತಂದು ಹೇಳ್ಬೋದು. ಸೊ ದಯವಿಟ್ಟು ಒಂದ್ಸಲ ನಾವು ಕ್ಯೂ ಅಲ್ಲಿ ನಿಂತ ಮ್ಯಾಗ ಸೊ ಎಕ್ಸಿಟ್ ಆಗಿ ಮತ್ತೆ ರೀ ಎಂಟ್ರಿ ಆಗಬೇಡ್ರಿ. ಹಂಗೇನಾದ್ರೂ ಎಮರ್ಜೆನ್ಸಿ ಇತ್ತು ಅಂತಂದ್ರೆ 1 ತಾಸು 2 ತಾಸು ಎಕ್ಸಿಟ್ ಆಗಿ ಮತ್ತೆ ರೀ ಎಂಟ್ರಿ ಆಗ್ರಿ. ನಾವು ಬೆಳಗ್ಗೆ ಎಕ್ಸಿಟ್ ಆದಾರ, ಸೊ ಸಂಜೆ 7ಕ್ಕೆ ನಾವು ರೀ ಎಂಟ್ರಿ ಆದ್ವಿ. ಸೊ ನಾವು ಮಾಡಿದ ದೊಡ್ಡ ಮಿಸ್ಟೇಕ್ ಅದಾನ. ಸೊ ನಮ್ಮ ಜೊತೆ ದರ್ಶನಕ್ಕೆ ಬಂದವರೆಲ್ಲರೂ ದೇವ್ರ ದರ್ಶನ ತಗೊಂಡು ಮತ್ತೆ ತಿರುಗಿ ಹೊರಗೆ ಬಂದ್ಬಿಟ್ಟಿದ್ರು. ಸೊ ನಾವು ಅಲ್ಲಿದ್ರೆ ಇಷ್ಟೊತ್ತಿಗೆ ನಮ್ಮದು ದರ್ಶನ ಆಗಿರ್ತಿತ್ತು. ಬಟ್ ಅಲ್ಲೂ ಒಂದು ಸ್ವಲ್ಪ ಗೊತ್ತಾಗಿಲ್ಲ ನಮಗೆ, ಫಸ್ಟ್ ಟೈಮ್ ಅಲ್ಲಲ್ಲ. ಸೊ ಅದರಲ್ಲಿ ಏನು ಟೋಕನ್ ಒಳಗೇನು ಟೈಮಿಂಗ್ ಕೊಟ್ರಲ್ಲ, ಸೊ ಆ ಟೈಮಿಂಗಿಗೆ ನಮ್ಗೆ ದರ್ಶನ ಆಗತ್ತಂತಂದು ಅನ್ಕೊಂಡು ನಾವು ಎಕ್ಸಿಟ್ ಆದ್ವಿ. ಅಲ್ಲಿವರೆಗಿದ್ದು ಒಳಗಿದ್ದು ಏನು ಮಾಡೋದು ಅಂತಂದು. ಸೊ ಇದೊಂದು ನಾವು ಮಿಸ್ಟೇಕ್ ಮಾಡಿದ್ವಿ. ಸೊ ನೀವು ಫಸ್ಟ್ ಟೈಮ್ ಏನಾದ್ರು ಹೊಂಟಿದ್ರಿ ಅಂತಂದ್ರೆ ನೀವು ಈ ಮಿಸ್ಟೇಕ್ ಮಾಡಬೇಡ್ರಿ. ಹೆಚ್ಚು ನನಗೆ ಇವಾಗೂ ಅರ್ಥ ಆಗವಲ್ದು, ಆ ದರ್ಶನ ಟೋಕನ್ ಒಳಗೆ ಯಾಕೆ 2 ದಿನ ಅಷ್ಟು ಲೇಟಾಗಿ ದರ್ಶನ ಡೇಟ್ ಕೊಟ್ಟಿರ್ತಾರ ಅನ್ನೋದು. ಸೊ ಅದು ಡೇಟ್ ಕೊಟ್ಟಿರ್ಲಿಲ್ಲ ಅಂದ್ರೆ ನಾವು ಆ ಜಾಗ ಬಿಟ್ಟು ಅಳಗ್ಯಾಡ್ತಾನೆ ಇರಲ್ಲ, ಅಲ್ಲೇ ಫಿಕ್ಸ್ ಕುಂದಿರ್ತಿದ್ವಿ ಆ ಕ್ಯೂ ಒಳಗನ. ಆ ಡೇಟ್ ನೋಡೇ ನಾವು ಸ್ವಲ್ಪ ಯಾಮಾರಿದ್ವಿ ಅಂತಂದು ಹೇಳ್ಬೋದು. ಸೊ ನಮ್ಮಂಗ ನೀವು ಯಾರೆಲ್ಲ ತಿರುಪತಿಗೆ ಹೋದಾಗ ಹಿಂಗತ್ತೆ ಎಕ್ಸಿಟ್ ಆಗಿ ರೀ ಎಂಟ್ರಿ ಆಗಿ ಹಿಂಗೆಲ್ಲ ಆಗೈತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಓಕೆ ಫ್ರೆಂಡ್ಸ್, ಮೊಬೈಲ್ನ ಲಾಕರ್ ಒಳಗಿಟ್ಟು ಮತ್ತು ಟೆಂಪಲ್ಗೆ ಹೋಗಿ ರೀ ಎಂಟ್ರಿ ಆದ್ವಿ. ಸೊ ಅಲ್ಲಿ ಸಮೋಸ ತಗೊಂಡ್ವಿ ಮತ್ತು ನೈಟ್ ಎಷ್ಟು ಗಂಟೆಗೆ ದರ್ಶನ ಆಗುತ್ತೆ ಇಲ್ಲ ಮುಂಜಾನೆ ಆಗುತ್ತೆ ಏನೋ ಅಂತಂದು ಸಮೋಸ ತಗೊಂಡು ರೀ ಎಂಟ್ರಿ ಆದ್ವಿ. ಸೊ ನಮಗೆ ಸಿಕ್ಕಿದ್ದು 29 ಕಂಪಾರ್ಟ್ಮೆಂಟ್ ಒಳಗೆ ನಾವು ಇದ್ದಿದ್ದು. ಸೊ ಹೊಳ್ಳಿ ಅದ ಕಂಪಾರ್ಟ್ಮೆಂಟಿಗೆ ಹೋಗ್ಬೇಕನ ಅಂತಂದು ಅಲ್ಲೇ ಹೋಗಿ ನೋಡಿದ್ರೆ ನಮ್ಮ ಜೋಡಿ ಇದ್ದಿದ್ದು ಯಾವ ಮಂದಿನೂ ಇರಲಿಲ್ಲ, ಎಲ್ಲ ಹೊಸಬ್ರು ಇದ್ರು. ಸೊ ನೀವು ಈ ಕಂಪಾರ್ಟ್ಮೆಂಟಿಗೆ ಎಷ್ಟು ಗಂಟೆಗೆ ಬಂದಿರಿ ಅಂತಂದು ಕೇಳಿದಾಗ, ನಾವು ಈಗಷ್ಟ ಜಸ್ಟ್ ಈವ್ನಿಂಗ್ 6 ಓ ಕ್ಲಾಕಿಗೆ ಬಂದೀವಿ ಅಂತಂದು ಹೇಳಿದ್ರು. ಓ, ಹಂಗಿದ್ರೆ ನಮ್ಮ ಜೋಡಿ ಬಂದಂಥವ್ರು 9 ಗಂಟೆಗೆ ಬೆಳಗ್ಗೆ ಬಂದವ್ರು ಆಗಲೇ ಮುಂದೆ ಹೋಗ್ಯಾರಣ ಅಂತಂದು ವಿಚಾರಿಸ್ಕೊಂಡು ಹಂಗೆ ಕೇಳ್ಕೊಂಡು ಮುಂದೆ ಹೋದಾಗ ಫಸ್ಟ್ ಕಂಪಾರ್ಟ್ಮೆಂಟಿಗೆ ಹೋದ್ವಿ. ಸೊ ಅಲ್ಲೂ ನಮ್ಮ ಜೋಡಿ ಇದ್ದಂಥವ್ರು ಯಾವ ಮಂದಿನೂ ಇರಲಿಲ್ಲ. ಮೇ ಬಿ ದೇವ್ರ ದರ್ಶನ ಮಾಡ್ಕೊಂಡು ಹೊರಗೆ ಹೋಗ್ಯಾರಣ ಅಂತಂದು. ಸೊ ಅದ ಫಸ್ಟ್ ಕಂಪಾರ್ಟ್ಮೆಂಟ್ ಒಳಗನ ಇದ್ದು ಮತ್ತು ಕ್ಯೂ ಒಳಗೆ ಹೋಗಿ ದರ್ಶನ ತಗೊಂಡು ಈಗ ಬಂದ್ವಿ ನೋಡ್ರಿ. ತಿರುಪತಿ ವೆಂಕಟೇಶ್ವರ ದರ್ಶನದೇನು ಟೋಕನ್ ಕೊಟ್ಟಿರ್ತಾರಲ್ಲ, ಸೊ ಅದ್ರ ಟೋಕನ್ ಒಳಗನ ನಂಬರ್ ಇರ್ತೈತಿ, ಎಷ್ಟನೇ ಕಂಪಾರ್ಟ್ಮೆಂಟಿಗೆ ಹೋಗ್ಬೇಕಂತೇಳಿ. ಕಂಪಾರ್ಟ್ಮೆಂಟ್ ಅಂದ್ರೆ ಅದೊಂದು ದೊಡ್ಡ ಹಾಲ್ ಥರ ಇರ್ತದೆ ಫ್ರೆಂಡ್ಸ್, ಅದ್ರೊಳಗೆ ಹಾಕಿ ಲಾಕ್ ಮಾಡಿಬಿಡ್ತಾರೆ ನಮ್ಮನ್ನ. ಸೊ ಆ ಲಾಕ್ ಓಪನ್ ಮಾಡಿದಾಗ ನೆಕ್ಸ್ಟ್ ಕ್ಯೂ ಒಳಗೆ ಬಿಡ್ತಾರ. ಸೊ ಆ ರೀತಿ 29 ನಮ್ಗೆ ಕಂಪಾರ್ಟ್ಮೆಂಟ್ ಕೊಟ್ಟಿದ್ರು ನೋಡ್ರಿ. ಸೊ ಮತ್ತು ರೀ ಎಂಟ್ರಿ ಆದಾಗ ಚೆಕ್ ಮಾಡ್ಕೊಂಡು ಕೇಳ್ಕೊಂಡು ಮತ್ತು ಫಸ್ಟ್ ಕಂಪಾರ್ಟ್ಮೆಂಟಿಗನ ಹೋಗಿ ಒಂದು ಸ್ವಲ್ಪ ಮತ್ತೆ ಜಲ್ದಿ ದರ್ಶನ ಆಯ್ತು ಅಂತಂದು ಹೇಳ್ಬೋದು. ಇಲ್ಲ ಕೇಳೋದು ಅಲ್ಲೇ 29 ಕಂಪಾರ್ಟ್ಮೆಂಟ್ನಾಗ ಕುಂತಿದ್ವಿ ಅಂದ್ರೆ ಮೇ ಬಿ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಗೆ ದರ್ಶನ ಆಕ್ಕಿತ್ತ ಏನ. ಹೆಂಗ ಒಟ್ಟ ನಮ್ಗೆ 21 ಡೇಟಿಗೆನ ದೇವ್ರ ದರ್ಶನ ಆಯ್ತು.
ಎಸ್ ಫ್ರೆಂಡ್ಸ್, ನೋಡ್ರಿ, ಫೈನಲಿ ದರ್ಶನ ಮುಗಿಸ್ಕೊಂಡು ಈಗ ಜಸ್ಟ್ ಬಂದ್ವಿ. ಟೈಮು 10:45 ಆಗೈತಿ. ಸೊ ನಾಳೆ ದರ್ಶನ ಆಗತ್ತಂದು ಅನ್ಕೊಂಡಿದ್ವಿ. ಸೊ ಅದೇನು ಟೋಕನ್ ಕೊಟ್ಟರಲ್ಲ, ಟೋಕನ್ ಒಳಗೆ ನಾಳೆಗೆ 9 ಗಂಟೆಗೆ ಇತ್ತು ದರ್ಶನ ಟೋಕನ್ ಪ್ರಕಾರ ನೋಡಕ್ಕೆ ಹೋದ್ರೆ. ಸೊ ಸದ್ಯ ಹೆಂಗೋ ಇವತ್ತು ದರ್ಶನ ಮುಗಿಸ್ಕೊಂಡು ಬಂದ್ವಿ. ಸೊ ಎಲ್ಲರೂ ಫುಲ್ಲು ಮಲ್ಕೊಂಬಿಟ್ರ. ಸೊ ನೋಡ್ತಾ ಇರ್ಬೋದು ನೋಡ್ರಿ, ಹಾಲ್ ಫುಲ್ಲು ತುಂಬೈತಿ, ನಮ್ಗೆ ಮಲ್ಕೊಳಕ್ ಜಾಗನ ಇಲ್ಲ ಈಗ.
ಫಸ್ಟ್ ಶಾಪಿಂಗ್ ಮಾಡ್ಕೊಂಡ್ ಬರ್ತೇವ್ರಿ.
ಅರುಣ್ ಒಬ್ಬ ಈಗ ಶಾಪಿಂಗ್ ಅನ್ನಕತ್ತ ನೋಡ್ರಿ, ಯಾಕಂದ್ರ ನಾಳೆ ಮತ್ತೆ ನಮಗ ನಾಳೆ ಬೇರೆ ಬೇರೆ ಪ್ಲೇಸಸ್ಗೆ ಹೋಗೋದೈತಿ. ಸೊ ಹಂಗಾಗಿ ಹಾ
ಅವ ಮುಕ್ಕೊಂದನರ.
ನಾಳೆಗೆ ಹೋಗೋಣ ಶಾಪಿಂಗ್.
ಸೊ ತಿರುಪತಿ ದರ್ಶನ ತಗೊಂಡು ಬರುವಾಗ ಹಸ್ಬೆಂಡ್ ಹೇಳಿದ್ರು, ಏನಿದ್ರು ಶಾಪಿಂಗ್ ಏನಾದ್ರು ಮಾಡ್ಕೊಳೋದಿತ್ತಂದ್ರೆ ಈಗ ನೈಟ್ ಮಾಡ್ಕೋರಿ. ಸೊ ಎಲ್ಲ ಶಾಪ್ಸು ಓಪನ್ ಇರ್ತಾವೆ, ಏನು ಕ್ಲೋಸ್ ಏನು ಆಗಂಗಿಲ್ಲ. ಈಗ ಶಾಪಿಂಗ್ ಮಾಡು ಮಲ್ಕೊಂಬಿಡ್ರಿ, ನಾಳೆ ಜಲ್ದಿನ ಎದ್ದು ರೆಡಿಯಾಗಿ ಮತ್ತು ಬೇರೆ ಬೇರೆ ಪ್ಲೇಸಸ್ಗೆ ಹೋಗೋಣ ಅಂತಂದು ಹೇಳಿದ್ರು. ಮತ್ತು ಇಲ್ಲಿ ಬರೋಣ ಮತ್ತು ಚೇಂಜ್ ಆಯ್ತು ನೋಡ್ರಿ ಮೂಡು. ಸೊ ಫುಲ್ ಟೈರ್ಡ್ ಆಗೀವಿ, ಫಸ್ಟ್ ಮಲ್ಕೊಂಬಿಡೋಣ, ಮಲ್ಕೊಂಡು ಮುಂಜಾನೆ ಎದ್ದು ಜಲ್ದಿ ಎದ್ದು ಶಾಪಿಂಗ್ ಮಾಡೋಣ ಅಂತ ಅಂದರು.
ಸಮೋಸ ತೊಗೊಂಬಂದೈತಿ ನೋಡ್ರಿ.
ನೋಡಲ್ಲಿ.
ದರ್ಶನಕ್ಕೆ ಹೋಗುವಾಗನ ತೊಗೊಂಡ್ ಹೋದ್ವಿ, ಮಕ್ಳು ಹಸ್ಕೊಂಡಿರ್ತಾರ ಅಂತೇಳಿ.
ಹೋಗಿ ಮಕ್ಕೊಂತೀವಿ.
ಬಟ್ ಹೋದ ಕೂಡಲೇ ಕ್ಯೂ ಸ್ಟಾರ್ಟ್ ಆಗೇ ಬಿಡ್ತು.
ನೀನ ತಗೋ.
ಅಂತ ತಗೊಂಡ್
ಸೊ ಹಂಗಾಗಿ ಅಲ್ಲಿ ಸಮೋಸ ಎಲ್ಲೂ ತಿನ್ನಕ್ಕಾಗ್ಲಿಲ್ಲ. ದರ್ಶನ ಮುಗಿಸ್ಕೊಂಬಂದು ಈಗ ತಿಂತೇವೆ ನೋಡ್ರಿ. ಅಲ್ಲಿ ಮತ್ತೆ ಆ್ಯಂಡ್ ಪ್ರಸಾದನೂ ಇತ್ತು, ಪ್ರಸಾದ ತಿಂದ್ವಿ.
ಅದು ಅದು ಅದ.
ಪಾಪ ಖಾರದವು.
ರೊಟ್ಟಿ ತಗೊಂಬಂದು ತಿನ್ಬೇ ನೀನು.
ಏನು?
ನಿನಗೆ ಬರೀ ಅನ್ನ ಆಗೈತಿಲ್ಲ.
ತಿಂದಿಲ್ಲ ಈಗ.
ಮೆಣಸಿನ್ಕಾಯಿ ನಮಗೆ ಯಾವ್ದಾರ ನಡೀತಾವ, ನಾವು ರೊಟ್ಟಿನ ತಿನ್ನಲ್ಲ ನಾವು.
ಇಲ್ಲ, ಇದು ಬೇಡ, ತಿನ್ಬೇಡ.
ಖಾರಲ್ವಾ ಇದು? ಖಾರಿಲ್ಲ.
ಮಾಡೋದು ಬೇ ಇವತ್ತು ಬೇಡ ಇವತ್ತು ಶಾಪಿಂಗ್.
ಇದ್ರ ಗಿಡ.
ಸೊ ನಾಳೆ ಮುಂಜಾನೆ ಹೋಗಕ್ ಮತ್ತೆ ಬೇರೆ ಕಡೆ ಎಲ್ಲ ಪ್ಲೇಸಸ್ ಹೋಗೋದೈತಲ್ಲ, ಸೊ ಈಗ ಶಾಪಿಂಗ್ ಮಾಡ್ಕೊಂಡು ಮಲ್ಕೋಬೇಕು ಅಂತ ಅನ್ಕೊಂಡ್ವಿ. ಬಟ್ ಟೈಮ್ ಭಾಳ ಆಗೈತಿ. ಮೊದ್ಲ ನಿನ್ನ ನಿದ್ದೆ ಆಗಿಲ್ಲ, 3 ತಾಸು 2 ತಾಸು ನಿದ್ದೆ ಆಗೈತಿ.
ಆ ಡಬ್ಬಿ.
ಗಪ್ನ ಮಲ್ಕೊಂಡ್ಬಿಟ್ಟಿವಿ, ಫುಲ್ ಟಯರ್ಡ್ ಆಗೈತಿ. ನನ್ನ ಕಡೆ ಒಂದ್ ಚಾವಿ ಹಾಸಿಗೆ ಈಚೆ ಕಡೆ ಇರ್ಬೇಕಲ್ಲ 18ರಾಗ.
ಎಲ್ಲರೂ ಫುಲ್ ಅಂದ್ರೆ ಫುಲ್ಲು ಟಯರ್ಡ್ ಆಗ್ಯಾರ ಫ್ರೆಂಡ್ಸ್. ಸೊ ಸರಿಯಾಗಿ ನಿದ್ದಿನೂ ಆಗಿಲ್ಲ. ಫುಲ್ಲು ಕ್ಯೂ ಒಳಗೆ ನಿಂತು ಕಾಲು ನೋವು, ಬ್ಯಾಕ್ ಪೇನು, ಫುಲ್ಲು ಎಲ್ಲ ಬಾಡಿ ಎಲ್ಲ ಪೇನ್ ಆಗೈತಿ ಅಂತಂದು ಹೇಳ್ಬೋದು. ಸೊ ಒಂಥರ ಕಣ್ಣು ಎಳ್ದಂಗೆ ಆಕ್ಕವು ಯಾವಾಗ ಮಲ್ಕೊಂಡೇವು ಅಂತಂದು. ಸೊ ನನಗಂಕರ್ ನಡಿಯಾಕನ ಬರವಲ್ದು, ಅವಾಗೂ ನಡಿಯಕ್ಕೆ ಬರವಲ್ದು, ನನಗೂ ನಡಿಯಕ್ಕೆ ಬರವಲ್ದು. ಎಲ್ಲರಿಗೂ ಒಂಥರ ಮೀನುಗಂಡು ಇರ್ತಾವಲ್ಲ, ಸೊ ಮೀನುಗಂಡನ ಜಾಸ್ತಿ ಪೇನ್ ಬಂದವು. ಸೊ ಹಾಗಾಗಿ ಯಾವ ಶಾಪಿಂಗ್ ಬೇಡ, ಏನೂ ಬೇಡ, ಮೊದಲು ಮಕ್ಕೊಳೋಣ ಅಂತಂದು ಒಂದು ಸ್ವಲ್ಪ ಜಾಗ ಸಿಕ್ಕೈತಿ. ಮತ್ತು ಶಾಪಿಂಗ್ ಹೋದ್ವಿ ಅಂತಂದ್ರೆ ಮತ್ತು ಅದು ಜಾಗನೂ ಹೋಗುತ್ತೆ, ಮಲ್ಕೊಳಕ್ಕೆ ಜಾಗ ಇಲ್ಲಾರ್ದಂಗೆ ಆಗುತ್ತೆ ಅಂತಂದು. ಫುಲ್ ಇದು ಹಾಲ್ ಫುಲ್ಲು ತುಂಬೈತಿ. ಸೊ ನೋಡ್ತಾ ಇರ್ಬೋದು, ಎಲ್ಲ ದೇವ್ರ ದರ್ಶನ ತಗೊಂಡು ಬಂದು ಆರಾಮೆಲ್ಲ ಟಯರ್ಡಾಗಿ ಮಲ್ಕೊಂಡ್ಬಿಟ್ಟಾರ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತಿರುಪತಿ ದರ್ಶನ ತಗೊಳಕ ಎಷ್ಟೆಲ್ಲ ಕಷ್ಟ ಐತಿ ಅಂತಂದು. ಸೊ ಫಸ್ಟ್ ಟೈಮ್ ತಿರುಪತಿಗೆ ಬಂದಾಗ ಸೊ ನಮ್ಮ ಎಕ್ಸ್ಪೀರಿಯನ್ಸ್ನ ನಾನು ಶೇರ್ ಮಾಡ್ಕೊಂಡೇನಿ, ಯಾವ್ಯಾವ ರೀತಿ ಎಲ್ಲ ದರ್ಶನ ಆಯ್ತು ಅಂತಂದು. I hope ಒಬ್ರಿಲ್ಲ ಒಬ್ರಿಗೆ ಈ ತಿರುಪತಿ ವ್ಲಾಗ್ಸು ಹೆಲ್ಪ್ಫುಲ್ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ.